ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಸನಾತನ ಧರ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಯಾಕೆ ನಾವು ಸರ್ಪ ಸಂಸ್ಕಾರ ಮತ್ತು ಆಶ್ಲೇಷ ಬಲಿ ಮತ್ತು ನಾಗಪ್ರತಿಷ್ಠೆ ಇಂತಹ ಸೇವೆಗಳನ್ನ ಅಂದರೆ ಪೂಜೆಯನ್ನು ಯಾಕೆ ಮಾಡಿಸ್ಬೇಕು ಮತ್ತು ಈ ಪೂಜೆಯನ್ನು ಮಾಡಿಸ್ಬೇಕಾದಾಗ ನಾವು ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಸ್ನೇಹಿತರೆ. ಆ ವಿಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದರು. ನಾವು ಮೊದಲಿಗೆ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಪೂಜೆಯನ್ನು ಮಾಡಿಸ್ತೀವಿ ಅಂತ ಅಂದ್ಕೊಂಡಾಗ ನಾವು ಆನ್ಲೈನ್ ಬುಕ್ ಆದರೂ ಮಾಡಿರ್ತೀವಿ, ಇಲ್ಲ ಅಂದರೆ ಡೈರೆಕ್ಟಾಗಿ ಅಲ್ಲಿ ಹೋಗಿ ಟಿಕೆಟನ್ನು ತೊಗೊಂಡು ಪೂಜೆ ಮಾಡಿಸ್ಬೇಕು ಅಂತ ಮನಸ್ಸಿನಲ್ಲಿ ಅಥವಾ ಸಂಕಲ್ಪವನ್ನು ಮಾಡಿಕೊಂಡಾಗ ನಾವು ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅನ್ನೋದು ಕರೆಕ್ಟಾಗಿ ನಾನು ತಿಳಿಸ್ಕೊಡ್ತೀನಿ. ಯಾಕಂದರೆ ನನಗೆ ಆ ವಿಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದರು. ಏನಂತ ಅಂದರೆ, ಮುಖ್ಯವಾಗಿ ನಾವು ಈ ಒಂದು ಸರ್ಪ ಸಂಸ್ಕಾರ ಆಗ್ಬೋದು, ಆಶ್ಲೇಷ ಬಲಿ ಪೂಜೆ ಆಗ್ಬೋದು, ನಾಗಪ್ರತಿಷ್ಠೆ ಪೂಜೆ ಆಗ್ಬೋದು, ಇವುಗಳನ್ನು ಈ ಒಂದು ಸೇವೆಯನ್ನು ನಾವು ಮಾಡಿಸ್ಬೇಕಾದಾಗ ನಾವು ಪಾಲಿಸಬೇಕಾಗಿರೋವಂಥ ನಿಯಮಗಳ ಬಗ್ಗೆ ವಿಡಿಯೋನ ಮಾಡಿದ್ದೆ. ಅದರಲ್ಲಿ ನಾನು ಈರುಳ್ಳಿ ಬೆಳ್ಳುಳ್ಳಿಯನ್ನು ಎಷ್ಟು ದಿನ ತಿನ್ನಬಾರ್ದು, ಮನೆಯಲ್ಲಿ ನಾವು ಎಷ್ಟು ದಿನ ಅಡುಗೆಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸ್ಬಾರ್ದು ಅಂತ ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆದರೆ ನನಗೆ ಆ ವಿಡಿಯೋಗೆ ತುಂಬ ಜನ ಏನಂತ ಕಮೆಂಟ್ ಮಾಡಿದ್ರಂದರೆ, ನಾವು ಮಾಂಸಾಹಾರನ ತಿಂತೀವಿ, ಆದರೆ ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸೋಕ್ಕೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಮತ್ತು ಪೂಜೆಯನ್ನು ಮಾಡಿಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ಎಷ್ಟು ದಿನ ತಿನ್ನಬಾರ್ದು ಅಂತ ತುಂಬ ಜನ ಕೇಳಿದರು. ಇನ್ನೊಂದು ಮುಖ್ಯವಾಗಿ ಅಂದರೆ ಒಬ್ಬರು ಕಮೆಂಟ್ ಮಾಡಿದರು ಸ್ನೇಹಿತರೆ. ಅವ್ರು ಏನಂತ ಕಮೆಂಟ್ ಮಾಡಿದರು ಅಂತಂದರೆ, ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸ್ಕೊಂಡು ಬಂದು 8 ದಿವಸ ಆಗಿತ್ತಂತೆ ಅವರು, ಆದರೆ ಅವ್ರಿಗೆ ಮರೆತುಬಿಟ್ಟು ಅವರು ನಾನ್ ವೆಜ್ಜನ್ನು ತಿಂದಿದ್ರು, ಇದಕ್ಕೆ ಪರಿಹಾರ ಏನು ಅಂತ ಕೇಳಿದರು. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎಷ್ಟು ದಿನ ಮಾಂಸಾಹಾರವನ್ನು ತಿನ್ನಬಾರ್ದು ಮತ್ತು ಹೋಗೋದಕ್ಕಿಂತ ಮುಂಚೆ ಮತ್ತು ಹೋಗಿ ಬಂದ ನಂತರ ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಇದನ್ನು ಯಾಕೆ ಮುಖ್ಯವಾಗಿ ತಿಳಿಸ್ಕೊಡ್ತಿದ್ದೀನಿ ಅಂತಂದರೆ, ನಾವು ಪೂಜೆ ಮಾಡಿಸ್ಬೇಕಂತ ಹೋಗ್ತೀವಿ ನಿಜ, ಆದರೆ ಪೂಜೆ ಮಾಡಿಸ್ಕೊಂಡು ಬರೋದಕ್ಕಿಂತ ಮುಖ್ಯವಾಗಿ ನಾವು ಎಷ್ಟು ಕಟ್ಟುನಿಟ್ಟಾಗಿ ಆ ನಿಯಮಗಳನ್ನ ಮುರಿದೇ ನಾವು ಪಾಲಿಸ್ತೀವಲ್ಲ, ಆಗ ನಮಗೆ ಪೂಜೆಯ ಸಂಪೂರ್ಣವಾದ ಫಲ ಸಿಗುತ್ತೆ ಸ್ನೇಹಿತರೆ. ಇದನ್ನೊಂದು ಯಾವಾಗೂ ನೆನಪಿನಲ್ಲಿ ಇಟ್ಕೊಳ್ಬೇಕಾದಂಥ ವಿಷಯ. ಯಾಕಂತಂದರೆ ನಾವು ಇನ್ನೂ ಒಂದು ಹೋದ್ವಿ, ಪೂಜೆ ಮಾಡಿಸ್ಕೊಂಡ್ವಿ, ಬಂದ್ವಿ, ನಮ್ಮ ಕಷ್ಟ ಪರಿಹಾರನೇ ಆಗಲಿಲ್ಲ ಅಂತಂದು ದೇವರನ್ನ ದೂರೋದಲ್ಲ. ಅದಕ್ಕಿಂತ ಮುಂಚೆ ನಾವು ಅದಕ್ಕೆ ಆದಂಥ ಒಂದು ನಿಯಮಗಳು, ಒಂದು ಕಟ್ಟುಪಾಡುಗಳು ಅಂತ ಪಾಲಿಸ್ಕೊಂಡು ಬಂದಿರ್ತಾರೆ. ಅವನ್ನ ನಾವು ಮುರಿದ್ರೆ ಆ ಪೂಜೆ ಫಲ ನಮಗೆ ಖಂಡಿತ ಸಿಗಲ್ಲ. ಹಾಗಾಗಿ ಯಾರೆಲ್ಲ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಈ ಒಂದು ಸರ್ಪ ಸಂಸ್ಕಾರ ಆಗ್ಬೋದು, ಆಶ್ಲೇಷ ಬಲಿ ಪೂಜೆ ಆಗ್ಬೋದು ಅಥವಾ ನಾಗಪ್ರತಿಷ್ಠೆ ಪೂಜೆ ಆಗ್ಬೋದು, ಈ ಸೇವೆಗಳನ್ನು ಯಾರೆಲ್ಲ ಮಾಡಿಸ್ತಿದ್ದೀರಾ, ಮೂರಲ್ಲಿ ಮೂರು ಮಾಡಿಸ್ಬೇಕಂತ ಏನಿಲ್ಲ. ಆ್ಯಕ್ಚುಲಿ ಅಲ್ಲಿ ಹೋದವರು ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಇವೆರಡರಲ್ಲಿ ಒಂದನ್ನು ಮಾಡಿಸಿದ್ರು ಅದ್ರ ಜೊತೆಗೆ ನಾಗಪ್ರತಿಷ್ಠೆ ಪೂಜೆಯನ್ನು ಖಂಡಿತ ಮಾಡಿಸೇ ಮಾಡಿಸ್ತಾರೆ. ಸರ್ಪ ಸಂಸ್ಕಾರ ಮಾಡಿದವರು ನಾಗಪ್ರತಿಷ್ಠೆ ಮಾಡಿಸ್ತಾರೆ, ಆಶ್ಲೇಷ ಬಲಿ ಪೂಜೆ ಮಾಡಿದವರು ನಾಗಪ್ರತಿಷ್ಠೆ ಪೂಜೆಯನ್ನು ಮಾಡಿಸ್ಕೊಂಡೇ ಬರ್ತಾರೆ. ಹಾಗಾಗಿ ಹೋಗೋದಕ್ಕಿಂತ ಮುಂಚೆ ನಾವು ಇನ್ನೇನು ಹೋಗ್ತೀವಿ ಆ ದೇವಸ್ಥಾನಕ್ಕೆ, ಇಂಥ ಒಂದು ಡೇಟ್ ಕೊಟ್ಟಿದ್ದಾರೆ ನಮಗೆ, ಆ ಡೇಟ್ ದಿವಸ ಹೋಗ್ತೀವಿ ಅನ್ನೋದಕ್ಕಿಂತ ಮುಂಚೆ ನಾವು ಅಟ್ಲೀಸ್ಟ್ 15 ದಿವಸದಕ್ಕಿಂತ ಮುಂಚೆ ನಾನ್ ವೆಜ್ಜನ್ನು ಮನೆಯಲ್ಲಿ ಮಾಡಬಾರ್ದು. ಇನ್ನು ನಾವು ಪೂಜೆಗೆ 15 ದಿವಸ ಟೈಮ್ ಆಯ್ತು ಅನ್ಬೇಕಾದಾಗಲೇ ನಾವು ನಾನ್ ವೆಜ್ಜನ್ನು ಕಂಪ್ಲೀಟಾಗಿ ಮನೆಯಲ್ಲಿ ಸ್ಟಾಪ್ ಮಾಡಬೇಕು. ನಾನ್ ವೆಜ್ಜನ್ನು ಬಿಟ್ಟ ನಂತರ ನಾವು ಮುಂಚೆ ನಾನ್ ವೆಜ್ಜೆಲ್ಲ ಮಾಡಿ ತಿಂದಿರ್ತೀವಿ. ಹಾಗಾಗಿ ಮನೆಯನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಗೋಮೂತ್ರವನ್ನು ಹಾಕಿ ಮನೆಯನ್ನು ಕಂಪ್ಲೀಟಾಗಿ ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು, ಮುಖ್ಯವಾಗಿ ಇನ್ನೇನು ನಾಳೆ ನಾಡ್ದು ನಾವು ಪೂಜೆ ಇದೆ ನಾವು ಹೋಗ್ತೀವಿ ಅನ್ಬೇಕಾದಾಗ ಮನೆ ದೇವರಿಗೆ ಪೂಜೆಯನ್ನು ಮಾಡಿ ಹರಕೆಯನ್ನು ಕಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನಾವು ಮರೀದೆ ಪಾಲಿಸಬೇಕಾದಂಥ ಒಂದು ನಿಯಮ. ಇನ್ನು 15 ದಿವಸಕ್ಕಿಂತ ಮುಂಚೆನೇ ನಾವು ನಾನ್ ವೆಜ್ಜನ್ನು ಸ್ಟಾಪ್ ಮಾಡಿರ್ತೀವಿ. ಮತ್ತು ಆವಾಗಲೇ ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಸಹ ತಿನ್ನೋದು ಬಿಟ್ಟರೆ ತುಂಬ ಒಳ್ಳೆಯದು. ಇಲ್ಲ ನಮಗೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಅಡುಗೆ ಮಾಡೋಕ್ಕಾಗಲ್ಲ, ನಮ್ಮ ಮನೆಯಲ್ಲಿ ತಿನ್ನಲ್ಲ ಅನ್ನೋರು ಅಟ್ಲೀಸ್ಟ್ ಇನ್ನೇನು ಇನ್ನೊಂದು 3 ದಿವಸಕ್ಕೆ ಪೂಜೆ ಐತಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ, ನಾವು ಇನ್ನೊಂದು 3 ದಿವ್ಸಕ್ಕೆ ಹೋಗ್ತೀವಿ ಅನ್ನೋ ಸಂದರ್ಭದಲ್ಲಿ ಒಂದು 3 ದಿವಸ ಮುಂಚೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಅಡುಗೆಗೆ ಉಪಯೋಗಿಸದೆ ಹಾಗೆ ಅಡುಗೆ ಮಾಡೋದು ತುಂಬ ಒಳ್ಳೆಯದು. ಹಾಗಾಗಿ ಇವೆರಡು ನಿಯಮವನ್ನು ಪಾಲಿಸಬೇಕು. ಮತ್ತು ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ ನಂತರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ನೀವು ಯಾವ ಸೇವೆನ ಮಾಡಿಸ್ಬೇಕು ಅಂದ್ಕೊಂಡಿರ್ತೀರಲ್ಲ, ಸರ್ಪ ಸಂಸ್ಕಾರ ಆಗಿರ್ಬೋದು ಅಥವಾ ಆಶ್ಲೇಷ ಬಲಿ ಪೂಜೆ ಆಗಿರ್ಬೋದು, ನಾಗಪ್ರತಿಷ್ಠೆ ಪೂಜೆ ಆಗಿರ್ಬೋದು, ಈ 3 ಪೂಜೆಗಳಲ್ಲಿ ನೀವು ಯಾವುದನ್ನು ಮಾಡಿಸಿರ್ತೀರಲ್ಲ, ಮಾಡಿಸಿದ ನಂತರ ಅದನ್ನು 2 ದಿವಸ ಪೂಜೆಯನ್ನು ಮಾಡ್ತಾರೆ. ಅಲ್ಲಿ ನಿಮಗೆ ಹೇಳ್ತಾರೆ, ಒಂದು ದಿವಸ ಸೂತಕದ ಪೂಜೆ ಇರುತ್ತೆ, ಇನ್ನೊಂದು ದಿವಸ ಮಾಮೂಲಾಗಿ ನಿಮ್ಮ ದೋಷಗಳನ್ನೆಲ್ಲ ಪರಿಹಾರ ಮಾಡಿದಂಥ ಒಂದು ಪೂಜೆಯನ್ನು ಮಾಡ್ತಾರೆ. ನಿಮಗೆ ಯಾವ ದೋಷಕ್ಕೆ ನೀವು ಈ ಪೂಜೆಯನ್ನು ಮಾಡಿಸ್ತೀರಾ ಅನ್ನೋದು ಅಲ್ಲಿ ಮುಂಚೆನೇ ಹೇಳಿರ್ತೀರ ನೀವು. ಆ ರೀತಿಯಾಗಿ ಅವರು ಪೂಜೆಯನ್ನು ಎಲ್ಲ ಮಾಡಿ ನಿಮಗೆ ಒಳ್ಳೆಯದಾಗಲಿ ಅಂಥೇಳಿ ನಿಮ್ಮನ್ನು ಪೂಜೆ ಎಲ್ಲ ಮುಗಿದ ಮೇಲೆ ಅದರ ನಿಯಮಗಳನ್ನ ಹೇಳ್ತಾರೆ. ಆದರೆ ಅವರು ನಮಗೆ ನಾನ್ ವೆಜ್ಜನ್ನು ಮತ್ತು ಈರುಳ್ಳಿ ಬೆಳ್ಳುಳ್ಳಿಯನ್ನು 11 ದಿವಸ ತಿನ್ನಬಾರ್ದು ಅಂತ ಹೇಳ್ತಾರೆ. ಆದರೆ ಈಗ ಎಲ್ಲ ಮಕ್ಕಳು ಫಾಸ್ಟ್ ಫುಡ್ಗೆ ಅಡಿಕ್ಟ್ ಆಗಿರ್ತಾರೆ. ಹಾಗಾಗಿ ಎಲ್ಲರ ಮನೆಯಲ್ಲೂ ಇರೋ ಸಮಸ್ಯೆ ಏನಂದರೆ, ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಅಡುಗೆ ಮಾಡಿದಾಗ ತಿನ್ನೋದಕ್ಕೆ ಸ್ವಲ್ಪ ಮೂಗು ಮುರಿತಾರೆ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲಿರೋದು ಇದೊಂದು ಕಾಮನ್ ಸಮಸ್ಯೆ ಈಗ. ಆದರೆ ಅದಕ್ಕೆ ಅವರೇನಂತಾರೆ, ಪೂಜೆ ಮಾಡಿಸಿರ್ತೀವಲ್ಲ ಆ ಭಟ್ರು ಅಥವಾ ಸ್ವಾಮಿ ಅಂತ ಏನು ಕರಿತೀವಲ್ಲ ನಾವು, ನಮಗೆ ಪೂಜೆಯನ್ನು ಮಾಡಿಕೊಟ್ಟೋರು 11 ದಿವಸ ಪಾಲಿಸ್ರಿ, ಇಲ್ಲಾಂದರೆ ಅಟ್ಲೀಸ್ಟ್ 3 ದಿನ ಪಾಲಿಸಬೇಕು ಅಂತ ಹೇಳೇ ಹೇಳ್ತಾರೆ. ಆದರೆ 3 ದಿವಸ ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿಂದೇ ಇದ್ದು ಮತ್ತು 4ನೇ ದಿವಸಕ್ಕೆ ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿಂದರೆ ಅಷ್ಟಾಗಿ ಯಾವುದೇ ರೀತಿಯಾದ ಸಮಸ್ಯೆ ಬರಲ್ಲ ಸ್ನೇಹಿತರೆ. ಆದರೆ ನಾನ್ ವೆಜ್ಜನ್ನು ಮಾತ್ರ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಈ ಸೇವೆಗಳನ್ನ ಮಾಡಿಸ್ಕೊಂಡು ಬಂದ ನಂತರ 48 ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು, ಮಾಂಸಾಹಾರವನ್ನು ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಅದು ಮೊಟ್ಟೆ ಆಗಿರ್ಬೋದು ಅಥವಾ ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಯಾವುದೇ ರೀತಿಯಾದಂಥ ನಾನ್ ವೆಜ್ಜನ್ನು ತಿನ್ನಬಾರ್ದು. ಮತ್ತು ಈ ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಬಂದ ನಂತರ ಸೋರೆಕಾಯಿ ಮತ್ತು ಪಡವಲಕಾಯಿ ಇವುಗಳನ್ನು ತಿನ್ನೋದು ಬಿಟ್ಟರೆ ತುಂಬಾ ಒಳ್ಳೆಯ ಫಲಗಳು ಸಿಗುತ್ತೆ ಸ್ನೇಹಿತರೆ. ಯಾಕಂತಂದರೆ ಸೋರೆಕಾಯಿ ಮತ್ತು ಪಡವಲಕಾಯಿ ಹಾವಿನ ಆಕಾರದಲ್ಲಿ ಇರುತ್ತಂತೆ. ಆದರೆ ಅದನ್ನು ಎಲ್ಲರಿಗೂ ಅವರು ಹೇಳೋದಿಲ್ಲ, ಯಾಕಂತಂದರೆ ಯಾರೂ ಪಾಲಿಸೋದಿಲ್ಲ ಅವರನ್ನು. ನಾವು ಮತ್ತು ಏನೇನು ತಿನ್ನಬಾರ್ದು ಅಂತ ನಾವು ಜಾಸ್ತಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಾಗ ಅವರು ಇದನ್ನು ಹೇಳ್ತಾರೆ, ಇಲ್ಲಾಂದರೆ ಅವ್ರು ಹೇಳೋದಿಲ್ಲ. ಮತ್ತು ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಈ ಪೂಜೆಯನ್ನು ಮಾಡಿಸ್ಕೊಂಡು ಬಂದ ನಂತರ ಯಾರು ಪೂಜೆಯನ್ನು ಮಾಡಿಸಿರ್ತಾರಲ್ಲ ಅವರು ಯಾವುದೇ ಕಾರಣಕ್ಕೂ ಅವ್ರ ಮನೆಯಲ್ಲಿ ಮಂಗಳವಾರ ದಿವಸ ನಾನ್ ವೆಜ್ಜನ್ನು ಮಾಡಬಾರ್ದು, ತಿನ್ನಬಾರ್ದು. ಅದು ಎಂಥದ್ದೇ ಪರಿಸ್ಥಿತಿ ಆಗಿರಲಿ, ಈ ಸೇವೆಯನ್ನು ಒಂದು ಸರ್ತಿ ಮಾಡಿಸಿದ ಮೇಲೆ ಅವರು ಯಾವುದೇ ಕಾರಣಕ್ಕೂ ಮಂಗಳವಾರ ಮತ್ತು ಮಾಡಲೂಬಾರ್ದು, ತಿನ್ನಲೂಬಾರ್ದು ಆ ಪೂಜೆಯನ್ನು ಮಾಡಿಸಿದವರು. ಯಾಕಂತಂದರೆ ಅದ್ರ ಫಲ ಅವ್ರಿಗೆ ಸಿಗಲ್ಲ. ಈ ಪೂಜೆಯನ್ನು ಮಾಡಿಸ್ಕೊಂಡು ಬಂದ ನಂತರ 48 ದಿನ ಯಾರು ಖಂಡಿತವಾಗಿ ಮಾಂಸಾಹಾರವನ್ನು ಬಿಟ್ಟು ಅವ್ರು ಹೇಳ್ದಂತೆ ನಡ್ಕೊಳ್ತಾರಲ್ಲ, ಅವ್ರಿಗೆ ಆ ಪೂಜೆಯ ಒಂದು ಸಂಪೂರ್ಣ ಫಲ ಸಿಗ್ತೈತೆ ಸ್ನೇಹಿತರೆ. ಮತ್ತು ಈ ಪೂಜೆಯನ್ನು ಮಾಡಿಸ್ಕೊಂಡು ಬಂದ ನಂತರ 11 ದಿವಸ ಅವರು ಪೂಜೆಯನ್ನು ಮನೆಯಲ್ಲಿ ಮಾಡೋದಕ್ಕೆ ಹೇಳ್ತಾರೆ. ಅದನ್ನು ನಾವು ನೀಟಾಗಿ ಅವ್ರು ಹೇಳಿದ ರೀತಿಯಲ್ಲೇ ನಾವು ಪೂಜೆಯನ್ನು ಮಾಡಿ ಆ ಸರ್ಪ ಸಂಸ್ಕಾರದ ಒಂದು ವಿಧಿ ವಿಧಾನ ಯಾವ ರೀತಿ ನಮಗೆ ಹೇಳಿರ್ತಾರಲ್ಲ ಅದೇ ರೀತಿಯಾಗಿ ಅವರು ಕೆಲವೊಂದಿಷ್ಟು ವಸ್ತುಗಳನ್ನ ಕೊಟ್ಟಿರ್ತಾರೆ. ಅದನ್ನು ತಂದು ಮನೆಯಲ್ಲಿ ಪೂಜೆ ಮಾಡಿ ಇಷ್ಟು ದಿನ ಮಾಡಬೇಕಂತ ಹೇಳಿರ್ತಾರೆ. ಒಬ್ಬೊಬ್ಬರು ಒಂದೊಂದು ಯಾವ ಪರಿಹಾರಕ್ಕಾಗಿ ನಾವು ಪೂಜೆ ಮಾಡಿಸಿರ್ತಾರಲ್ಲ ಅದರ ಒಂದು ವಿಧಾನದ ಪ್ರಕಾರ ಇಷ್ಟಿಷ್ಟು ದಿನ ಮಾಡಬೇಕಂತ ಹೇಳ್ತಾರೆ. ಒಬ್ಬರಿಗೆ 15 ದಿವಸ ಹೇಳ್ತಾರೆ, ಒಬ್ರಿಗೆ 11 ದಿವಸ ಹೇಳ್ತಾರೆ, ಒಬ್ರಿಗೆ 5 ದಿವಸ ಹೇಳ್ತಾರೆ, ಒಬ್ಬರಿಗೆ 7 ದಿವಸನೂ ಹೇಳ್ತಾರಂತೆ. ಹಾಗಾಗಿ ನಿಮ್ಮ ನಿಮ್ಮ ಯಾವ್ಯಾವ ಸಮಸ್ಯೆಗಳಿಗೆ ನೀವು ಪೂಜೆಯನ್ನು ಮಾಡಿಸ್ತಿರ್ತೀರಲ್ಲ, ಪೂಜೆ ಎಲ್ಲ ಮುಗಿದ ಮೇಲೆ ಅವ್ರು ಹೇಳ್ತಾರೆ ಇಷ್ಟು ದಿನ ಈ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಬಂದವರಿಗೆ ಅವರು ಎಲ್ರಿಗೂ ಹೇಳೋದು ಒಂದೇ ವಿಷಯ, ಒಂದು ಬೆಳ್ಳಿ ನಾಗರವನ್ನು ತಂದು ಇಷ್ಟು ದಿನ ಪೂಜೆಯನ್ನು ಮಾಡಲೇಬೇಕು ಅಂತ ಹೇಳ್ತಾರೆ. ಮತ್ತು ಪ್ರತಿ ಮಂಗಳವಾರನೂ ಸಹ ಆ ಒಂದು ಬೆಳ್ಳಿ ನಾಗ ಪ್ರತಿಮೆ ಏನು ನಾವು ತಂದಿರ್ತೀವಲ್ಲ ಅದಕ್ಕೆ ಅಭಿಷೇಕ ಮಾಡಿ ವಿಶೇಷವಾಗಿ ಪೂಜೆ ಮಾಡೋಕ್ಕೊಂತ ಬಂದರೆ ನಮಗೆ ನಮ್ಮ ಮನೆತನಕ್ಕೆ ಇರುವಂಥ ಯಾವುದೇ ಒಂದು ದೋಷ ಇದ್ದರೂ ಸಹ ಪರಿಹಾರ ಆಗುತ್ತೆ ಸ್ನೇಹಿತರೆ. ಅಲ್ಲಿಂದ ಬಂದ ಮೇಲೆ ನಾವು ಈ ಇಷ್ಟು ನಿಯಮಗಳನ್ನ ಪಾಲಿಸಬೇಕು. ಇನ್ನು ಮುಖ್ಯವಾಗಿ ಮದುವೆ ಆದವರು ಈ ಪೂಜೆಯನ್ನು ಮಾಡಿಸ್ತಾ ಇದ್ದರೆ ಪೂಜೆ ಮಾಡೋದಕ್ಕಿಂತ ಮುಂಚೆ ಒಂದು ದಿನ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಬ್ರಹ್ಮಚರ್ಯವನ್ನು ಕಡ್ಡಾಯವಾಗಿ ಪಾಲಿಸಬೇಕಾಗುತ್ತೆ ಸ್ನೇಹಿತರೆ. ಇದಿಷ್ಟು ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸೋದಕ್ಕಿಂತ ಮಾಡಿಸಿದ ನಂತರ ಪಾಲಿಸಬೇಕಾದಂಥ ಒಂದು ನಿಯಮಗಳು ಸ್ನೇಹಿತರೆ. ಇನ್ನು ನಾನು ಮುಂದಿನ ವಿಡಿಯೋದಲ್ಲಿ ಸರ್ಪ ಸಂಸ್ಕಾರ ಮತ್ತು ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಈ ಸೇವೆಗಳನ್ನ ನಾವು ಯಾಕೆ ಮಾಡಿಸ್ಬೇಕು, ಯಾವ ದೋಷಗಳಿದ್ದರೆ ಮಾಡಿಸ್ಬೇಕು, ಮತ್ತು ಈ ಪೂಜೆಗಳನ್ನ ಮಾಡಿಸೋದ್ರಿಂದ ಯಾವೆಲ್ಲ ದೋಷಗಳಿಂದ ಪರಿಹಾರ ಸಿಗುತ್ತೆ, ಅಂದರೆ ಮುಕ್ತಿ ಸಿಗುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ಪೂರ್ತಿ ಅದರ ವಿವರವನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.